ಮಾಜಿ ಪ್ರಧಾನಮಂತ್ರಿ ಕುಟುಂಬಕ್ಕೆ ಪ್ರಜ್ವಲ್ ಕೇಸ್ ಅನ್ನೋದು ಕಪ್ಪು ಚುಕ್ಕೆಯಾಗಿ ಪರಿಣಮಿಸಿದೆ. ಕುಡಿಯಿಂದಲೇ HD ದೇವೇಗೌಡರು ಫ್ಯಾಮಿಲಿಗೆ ಒಂದು ಬ್ಲಾಕ್ ಮಾರ್ಕ್ ಆಗಿದೆ. ಮಾಜಿ ಪಿಎಂ ಕುಟುಂಬಕ್ಕೆ ಪ್ರಜ್ವಲ್ ಕೇಸ್ ಕಪ್ಪು ಚುಕ್ಕೆಯಾಗಿ ಪರಿಣಮಿಸಿದೆ. ಕುಡಿಯಿಂದಲೇ HD ದೇವೇಗೌಡರು ಫ್ಯಾಮಿಲಿಗೆ ಬ್ಲಾಕ್ ಮಾರ್ಕ್ ಆಗಿದೆ. ಪ್ರಜ್ವಲ್ ಕೇಸ್ನಿಂದ ಕುಟುಂಬಕ್ಕೆ ಅಳಿಸಲಾಗದ ಕಳಂಕವಾಗಿದೆ. ನ್ಯಾಯಾಲಯದಿಂದ ತೀರ್ಪು ಕೇಳಿ HD ದೇವೇಗೌಡರು ಕಣ್ಣೀರನ್ನ ಇಟ್ಟಿದ್ದಾರೆ. ಹಾಸನದ ಮನೆಯಲ್ಲಿ ಕುಸಿತು ಬಿದ್ದಿದ್ದಾರೆ ಭವಾನಿ ರೇವಣ್ಣ ಅವರು ಕೂಡ ಮೌನಕ್ಕೆ ಜಾರಿದ್ದಾರೆ. ಈಗಾಗಲೇ ಮಾಜಿ ಸಚಿವ HD Revanna ಅವರು ಯಾವುದೇ ರೀತಿ ರಿಯಾಕ್ಟ್ ಮಾಡ್ತಾ ಇಲ್ಲ. ಕೋರ್ಟ್ ತೀರ್ಪಿನಿಂದ ಇಡೀ ಕುಟುಂಬ ಇದೀಗ ಕಣ್ಣೀರಾಗ್ತಾ ಇದೆ. ಅತ್ಯಾಚಾರ ಪ್ರಕರಣದಲ್ಲಿ ಹಾಸನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜನಪ್ರತಿನಿಧಿ ನ್ಯಾಯಾಲಯ ಈಗಾಗಲೇ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದ್ದು ತಲೆ ತಗ್ಗಿಸುವಂತಾಗಿದೆ. ಕುಟುಂಬಸ್ಥರೆಲ್ಲರೂ ಕೂಡ ಆಘಾತ ಕೂಡ ಉಂಟಾಗಿದೆ. ಪ್ರಜ್ವಲ್ ರೇವಣ್ಣ ಅವರಿಗೆ 376(2)(n) ಸೆಕ್ಷನ್ನಲ್ಲಿ ಜೀವಾವಧಿ ಶಿಕ್ಷೆಯನ್ನ ನೀಡಲಾಗಿದ್ರೆ 354B section ಅಡಿಯಲ್ಲಿ 3 ವರ್ಷ ಕಠಿಣ ಕಾರಾಗೃಹ ಶಿಕ್ಷೆಯನ್ನ ಕೂಡ ಈಗಾಗಲೇ ವಿಧಿಸಲಾಗಿದೆ. ಒಂದೆಡೆ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆಯ ಪ್ರಮಾಣ ಘೋಷಣೆಯಾಗ್ತಿದ್ದಂತೆ ಮಾಜಿ ಪ್ರಧಾನಿ HD ದೇವೇಗೌಡರು ಈಗಾಗಲೇ ಕಣ್ಣೀರನ್ನ ಹಾಕಿದ್ದಾರೆ. ಗುರುವಾರವಷ್ಟೇ ಕೋರ್ಟ್ ಪ್ರಜ್ವಲ್ ರೇವಣ್ಣ ಅವರನ್ನ ಅತ್ಯಾಚಾರ ಪ್ರಕರಣದಲ್ಲಿ ದೋಷಿ ಎಂದು ಘೋಷಿಸಿತ್ತು. ಮಧ್ಯಾಹ್ನದಿಂದ ಟಿವಿಯನ್ನ ನೋಡ್ತಾ ಇದ್ರು HD ದೇವೇಗೌಡರು. ಶಿಕ್ಷೆ ಪ್ರಕಟ ಆಗ್ತಿರುವಂತೆಯೇ ಆಘಾತಕ್ಕೊಳಗಾಗಿ ಕಣ್ಣೀರನ್ನ ಹಾಕಿದ್ದಾರೆ HD ದೇವೇಗೌಡರು. ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವನ ಪರ್ಯಂತ ಜೈಲು ಶಿಕ್ಷೆಯಾಗಿದ್ದು, ಇಲ್ಲಿಯವರೆಗೂ ಕೂಡ ಎದುರಿಸಿದ್ದ ಜೈಲುವಾಸದ ಅವಧಿಯನ್ನ ಶಿಕ್ಷೆಯ ಅವಧಿ ಎಂದು ಪರಿಗಣಿಸಲಾಗುವುದಿಲ್ಲ. ಆದ್ರಿಂದ ಶಿಕ್ಷೆಯ ಪ್ರಮಾಣ ಪ್ರಕಟಗೊಂಡ ಬಳಿಕವಷ್ಟೇ ಜೈಲುವಾಸದ ಅವಧಿ ಪ್ರಾರಂಭವಾಗಲಿದೆ ಎಂದು ಈಗಾಗಲೇ ಜೀವಾವಧಿ ಶಿಕ್ಷೆಯನ್ನ ಕೂಡ ವಿಧಿಸಲಾಗಿದೆ. ಇದು ಒಂಥರ HD ದೇವೇಗೌಡರ ಫ್ಯಾಮಿಲಿಗೆ ಒಂಥರ ಕಪ್ಪು ಚುಕ್ಕೆ ಅಂತಾನೆ ಹೇಳಬಹುದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಶಿಕ್ಷೆ ಪ್ರಕಟ ಆಯಿತು, ಅಂತಹ ಸಂದರ್ಭದಲ್ಲಿ HD ದೇವೇಗೌಡರು ಈಗಾಗಲೇ ಕಣ್ಣೀರನ್ನ ಕೂಡ ಹಾಕಿದ್ರು.